ಚಿಕ್ಕೋಡಿ ತಾಲೂಕಿನ ಕರೋಶಿ ಜಿಲ್ಲಾ ಪಂಚಾಯತ್ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ವಡ್ರಾ ಗ್ರಾಮದಲ್ಲಿ ನೀರಿನ ಸಮಸ್ಯೆ ತಾಂಡವಾಡುತ್ತಿದೆ. ದಿನಕ್ಕೊಮ್ಮೆ ಬರಬೇಕಾದ ನೀರು ವಾರವಾದರೂ ಬರುತ್ತಿಲ್ಲ ಎಂದು ಮಡ್ಡಿ ಭಾಗದ ಜನರು ಆಕ್ರೋಶ ವ್ಯಕ್ತಪಡಿಸಿದರು. ಚಿಕ್ಕೋಡಿ ತಾಲೂಕಿನ ಕರೋಶಿ ಜಿಲ್ಲಾ ಪಂಚಾಯತ್ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ವಡ್ರಾ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಾಂಡವಾಡುತ್ತಿದೆ. ದಿನಕ್ಕೊಮ್ಮೆ ಬರಬೇಕಾದ ನೀರು ಒಂದು ವಾರವಾದರೂ ನೀರು ಬರುತ್ತಿಲ್ಲ ಎಂದು ಮಡ್ಡಿ ಭಾಗದ ಜನರು ಆಕ್ರೋಶ ವ್ಯಕ್ತಪಡಿಸಿದರು.
ನಮಗ್ ಬ್ಯಾಸ್ಗಿದ್ ಒಟ್ಟ ನೀರಂತೂ ಒಟ್ಟ ಸಿಗಂಗಿಲ್ರಿ. ಇಲ್ಲಿ ಬಡ್ದಾಡಿ ಬಡ್ದಾಡಿ ಸಾಯೋದ್ರಿ. ಇಲ್ಲಿ ಯಾರು ಪಂಚಾಯತಿ ಅವರು ನೀರ್ ಬಿಡಂಗಿಲ್ರಿ. ಬಾವಿ ಅದು ದೂರದವ್ರಿ, ಬಾವಿಗಳೆಲ್ಲ ತಳಗ್ ಹೋಗಿದಾವ್ರಿ. ಬ್ಯಾಸ್ಗಿ ಅಂತ ನೀರ್ ಸಿಗಂಗಿಲ್ರಿ. ದನಗಳಿಗೆ ಮನುಷ್ಯರಿಗೆ ಅಂತ ನೀರಿಂದ ಬರ ಭಾಳ ಐತ್ರಿ. ಈಗ 4 ದಿವಸ ಆತಿ ಅಂತ ಬಿಟ್ಟೇ ಇಲ್ರಿ ನೀರು.
ನೀವು ಅವ್ರ ರಾಜಕೀಯದವ್ರಿಗೆ
ಹೋಗಿ ಹೇಳ್ತೀವ್ರಿ, ಹೇಳ್ರಿ ಅವ್ರು ಅರ್ಧ ತಾಸ ಆತು ಈಗ ಒಟ್ಟ ಬಿಟ್ಟಾರ್ರಿ. ನೀರ್ ಪುರ್ಸಂಗಿಲ್ರಿ, ಇಟ್ ಕೊಡಲ್ಲ, ತಿರ್ಗಿ ಹೋಗ್ತಾವ್ರಿ. ದನಗಳ ಕೋಳಿಗಳ ಆಡುಗಳ ನೀರ್ ಭಾಳ ಸಮಸ್ಯೆ ಐತ್ರಿ ಇಲ್ಲಿ. 5, 6, 7, 8, 10 ವರ್ಷ ಸನ್ನೆ ಬತ್ರಿ ನೀರಿನ ಸಮಸ್ಯೆ. ಟ್ಯಾಂಕರ್ನು ಇದನ್ನೇ ರೀ, ಟ್ಯಾಂಕರ್ ಇದನ್ನ ಬಿಟ್ರೆ ಟ್ಯಾಂಕರ್ನ ಇಲ್ರಿ.
ಪ್ರತಿ ವರ್ಷ ಬರಗಾಲದಿಂದ ನರಳಿ ಹೋಗುತ್ತಿರುವ ವಡ್ರಾಳ್ ಗ್ರಾಮಸ್ಥರಿಗೆ ಈ ವರ್ಷವೂ ಕೂಡ ಹನಿ ನೀರಿಗಾಗಿ ಪರಿತಪಿಸುವ ಪ್ರಸಂಗ ಎದುರಾಗಿದೆ. ಗ್ರಾಮದ ಹೊರವಲಯದಲ್ಲಿ ಬರುವ ಲಕ್ಷ್ಮೀನಗರದಲ್ಲಿ ಯುಗಾದಿ ಹಬ್ಬದ ದಿನದಂದು ಕುಡಿಯುವ ನೀರಿಗಾಗಿ ಪರದಾಡಿದ ಪ್ರಸಂಗ ಕಂಡುಬಂದಿತ್ತು. ಗ್ರಾಮಕ್ಕೆ ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ ಇದ್ದರೂ ಸಹ ಪ್ರಯೋಜನವಾಗುತ್ತಿಲ್ಲ. ನೀರಿನ ಸಮಸ್ಯೆ ಕಂಡು ಅಧಿಕಾರಿಗಳು ಒಂದು ಕೊಳವೆ ಬಾವಿ ಕೊರೆಯಿಸಿ 15 ದಿನವಾದರೂ ಅದಕ್ಕೆ ಪಂಪ್ಸೆಟ್ ಅಳವಡಿಸಿಲ್ಲ. ಹೀಗಾಗಿ ನಾವು ಕುಡಿಯುವ ನೀರಿನ ತೊಂದರೆ ಅನುಭವಿಸುತ್ತಿದ್ದೇವೆ ಎಂದು ಗ್ರಾಮಸ್ಥರು ಅಳಲು ವ್ಯಕ್ತಪಡಿಸಿದರು.
ಗ್ರಾಮದಾಗ ವಾರಕ್ಕೊಮ್ಮೆ ನೀರು ಬಿಡಾದಾರು. ಇದರಿಂದ ಭಾಳ ರೈತರಿಗೆ ಅಡಚಣೆ, ಸಾರ್ವಜನಿಕ ಭಾಳ ಅಡಚಣೆ ಆಗೈತಿ. ಸಂಬಂಧಪಟ್ಟಂತವ್ರು ಇದಕ್ಕೆ ಯಾರು ಎನ್ಕ್ವೈರಿ ಮಾಡಕ್ ತಯಾರಿಲ್ಲ. ಈಗಾಗಲೇ 5 ವರ್ಷ ಕಾಂಗ್ರೆಸ್ ಬಿಡಿ ಪ್ರಕಾಶ್ ಹುಕ್ಕೇರಿ ಅವರಿಗೆ ನಮ್ಮ 5 ಊರಿಗೆ ನಮ್ಮ ಹಾದೇ ಇಲ್ಲ. ಮತ್ತು ಈ ಸಲ ಈ ಸಲ MLA election ಅಂತ ಜಲ್ಲಿ ಅವ್ರು ಏನು ಮಾಡ್ತಾರೋ ಅದು ನಮಗೂ ಗೊತ್ತು ಆಗಾನಿಲ್ಲ. ದಯವಿಟ್ಟು ಸಂಬಂಧಪಟ್ಟವ್ರ ಈ ಭಾಗದ ಇಲ್ಲಿ 50-60 ಮನೆ ಅದಾವು, ಈ ಸಂಬಂಧಪಟ್ಟವ್ರಿಗೆ ನೀರಿನ ಅನುಕೂಲ ಮಾಡಬೇಕು. ಮತ್ತೇನು ಇವ್ರ ಕಡೆ ರೈತರ ಏನು ಅಪೇಕ್ಷೆ ಪಡ್ಯಾನಿಲ್ಲ, ನಾವ ನೀರಿನ ಸೌಕರ್ಯ ನಮಗೆ ಬೇಕಾಗಿತ್ತಿ. ಇದನ್ನ ಸಂಬಂಧಪಟ್ಟವ್ರು ಯಾರು ಎನ್ಕ್ವೈರಿ ಮಾಡಕ್ ತಯಾರಿಲ್ಲ. ಜನರ ಒತ್ತಾಯ ಮೇರೆಗೆ ಅದನ್ನ ಬೋರ್ ತೆಗ್ದಾರ.
ಬೋರ್ ತೆಗೆದಾರ,
ನೀರ್ ಅದಾವ್ರಿ, ಇದ್ದಷ್ಟು ಅನುಕೂಲ ಆಗ್ತದೆ, ಅಷ್ಟರ ಮಾಡ್ಬೇಕಲ್ರಿ. ಅನ್ನೆಸೆಸರಿ ಬೋರ್ ಪಾಯಿಂಟ್ ಮಾಡ್ರು.
ನಡ್ಬರ್ಕ ನಮಗೆ
ಅದೆಲ್ಲರ ಕೆರೆ ಸಾಕಷ್ಟು ನೀರ್ ಐತಿ, ಅದರಿಂದ ಗೊತ್ತು ಅನುಕೂಲ ಮಾಡ್ಬೇಕು. ಇವ್ರು ಮಾಡಕ ತಯಾರಿಲ್ಲ.
ಅದ ಅಧಿಕಾರಿಗಳು ನೀವು ಅನುಕೂಲ ಮಾಡಿಕೊಡೋರು.
ಅಧಿಕಾರಿಗಳು ಮಾಡುವರು, ಯಾರು ರಾಜಕೀಯವರು ಮಾಡುವರು. ಬರೀ ಸ್ವಾರ್ಥ ರಾಜಕೀಯ ತುಂಬಿತಿ. ಊರಾಗಾದ್ರು ಇದಾರೆ ಮತ್ತು ಹೊರಗಾದ್ರು ಇದ.
ಪ್ರತಿ ಚುನಾವಣೆ ಬಂದಾಗ ರಾಜಕಾರಣಿಗಳು ಬಂದು ಸಮರ್ಪಕ ನೀರು ಕೊಡುತ್ತೇವೆ ಎಂದು ಭರವಸೆ ನೀಡಿ ಹೋಗುತ್ತಾರೆ. ಆದರೆ ಇಲ್ಲಿಯವರೆಗೆ ಯಾರೂ ನಮ್ಮ ಗೋಳು ಕೇಳುತ್ತಿಲ್ಲ. ಇದೀಗ ಚುನಾವಣೆ ಬಂದಾಗ ಮಾತ್ರ ಮತ್ತೆ ಓಟು ಕೇಳಲು ಬರುತ್ತಿದ್ದಾರೆ. ನಮಗೆ ಯಾರು ನೀರು ಕೊಡುತ್ತಾರೆಯೋ ಅಂತಹ ವ್ಯಕ್ತಿಗೆ ಓಟು ಹಾಕುತ್ತೇವೆ ಎಂದು ಮಹಿಳೆಯರು ಆಕ್ರೋಶಭರಿತವಾಗಿ ಹೇಳಿದರು.
ಏನಿಲ್ಲ, ವಡ್ರ ಊರಾಗ ಬರ್ರಿ ಸರ್, ನೀರ್ ತಗೊಂಡ್ ಬರ್ರಾಡು ಬಾಯಿ ಬರಕೈತಿ. ನೀವು ಮಂತ್ರಿಗಳೆಲ್ಲ ದಿಲ್ಲಾಗಿರ್ರಿ, ನಾವ್ ವಡ್ರಾಡಾಗ ಇರ್ತೇವ್. ಆದ್ರೆ ಹೇಳಕ್ ಬಾ ಅನ್ರಿ, ಬರ್ತೇವ್ ನಾವು.
ಎಲೆಕ್ಷನ್ ಬಂದಾಗ ಓಟ್ ಹಾಕ್ತಾರಲ್ಲ.
ಹಾ, ಊಟ ಎಲ್ಲಾರ್ಗಿ ಹಿಂಗ್ ಹೇಳಿ ಹೊಂಟಿದಾರ ಅವ್ರು. ಊಟ ಹಾಕ್ರಿ ನೀರ್ ಬಿಡ್ತೇನು, ಊಟ ಹಾಕ್ರಿ ನೀರ್ ಬಿಡ್ತೇನು. ನೀರ್ ಏನ್ ಬಿಡೋದಿಲ್ಲ, ನೀರ್ ನಾವೇನ್ ಕುಡೋದಿಲ್ಲ. ಮುದುಕಿರ್ ಸಾಯಕದೇನು, ಜೀವ ಬಿಡಾಕದೇನು, ನಮ್ಮ ಗಂಡದ ಸತ್ತಾರ, ನಮ್ಮ ನೀರ್ ತರೋದಕ್ಕೆ ಯಾರು ದಿಕ್ಕಿಲ್ಲ ಇಲ್ಲಿ. ಬಾತ್ ಹೇಳವ್ರಿಗೆ ಯಾರ ಮಂತ್ರಿ ಯಾವ ಬರೋದ ಹೇಳ್ತಾನ, ಕಾಯ್ದೆಲ್ಲಿ ಹೇಳ್ತಾನೆ ಮತ್ತೆ ಅವ್ರದ್ದು.